ಪೂಜಾ ಸ್ಥಳಗಳ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನ ಮೂವರು ನ್ಯಾಯಮೂರ್ತಿಗಳ ಪೀಠ ವಿಚಾರಣೆಯನ್ನು ಆರಂಭಿಸಲಿದೆ. ಇದೇ ಹೊತ್ತಿನಲ್ಲಿ ಈ ದೇಶದಲ್ಲಿ ಇರುವಂತಹ ಪ್ರಮುಖ ಕೂಗುಗಳಲ್ಲಿ ಈ ದೇಶದಲ್ಲಿ ಏಕರೂಪದ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರಬೇಕು ಎನ್ನುವಂಥದ್ದು ಪ್ರಮುಖವಾಗಿರುವಂತಹ ಕೂಗು. ಜೊತೆಗೆ ಬಿಜೆಪಿಯ ಪ್ರಣಾಳಿಕೆಗಳಲ್ಲಿ ಇರತಕ್ಕಂತಹ ಪ್ರಮುಖ ಅಂಶಗಳಲ್ಲಿ ಒಂದು. ಅದರ ಜೊತೆಗೆ ಹಿಂದೂ ಪರ ಸಂಘಟನೆಗಳು ಕೂಡ ಏಕರೂಪದ ನಾಗರಿಕ ಸಂಹಿತೆಯ ಪರವಾಗಿಯೇ ವಕಾಲತ್ತನ್ನು ಮಾಡ್ತವೆ. ಇಂತಹ ಹೊತ್ತಲ್ಲಿ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು ಉತ್ತರ ಪ್ರದೇಶದಲ್ಲಿ ವಿಶ್ವ ಹಿಂದೂ ಪರಿಷತ್ ಅಥವಾ VHP ಆಯೋಜನೆ ಮಾಡಿದಂತಹ ಕಾರ್ಯಕ್ರಮದಲ್ಲಿ ಮಾಡಿದಂತಹ ಭಾಷಣ, ವಿಶೇಷವಾಗಿ ಮುಸಲ್ಮಾನರ ಬಗ್ಗೆ ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ, ಸಾಂವಿಧಾನಿಕ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಅವರು ಮಾಡಿದಂತಹ ಕೆಲವೊಂದಿಷ್ಟು ಟಿಪ್ಪಣಿ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು ಹೇಳಿದ್ದಾರೆ, VHP ಆಯೋಜನೆ ಮಾಡಿದಂತಹ ಕಾರ್ಯಕ್ರಮ, ಆ ಕಾರ್ಯಕ್ರಮ ಈ ದೇಶದಲ್ಲಿ ಏಕರೂಪದ ನಾಗರಿಕ ಸಂಹಿತೆಯ ಸಾಂವಿಧಾನಿಕ ಅವಶ್ಯಕತೆ ಅನಿವಾರ್ಯತೆಯ ಬಗ್ಗೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅಲಹಾಬಾದ್ ಹೈಕೋರ್ಟ್ನ ಸಿಟ್ಟಿಂಗ್ ನ್ಯಾಯಮೂರ್ತಿ ಅವರು ಇನ್ನೂ ಕೂಡ ಸೇವೆಯಲ್ಲಿದ್ದಾರೆ, ಶೇಖರ್ ಕುಮಾರ್ ಯಾದವ್ ಅವರು ಹೇಳ್ತಾರೆ, ನನಗೆ ಯಾವುದೇ ಹಿಂಜರಿಕೆ ಇಲ್ಲ, ಇದು ಹಿಂದೂಸ್ತಾನ ಅಂತ ಹೇಳಲಿಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಈ ದೇಶದಲ್ಲಿ ಕೆಲಸ ಆಗುವಂಥದ್ದೇ, ಈ ದೇಶ ನಡೆಯುವಂಥದ್ದೇ ಬಹುಸಂಖ್ಯಾತರ ಅಪೇಕ್ಷೆಯ ಮೇರೆಗೆ, ಅವರ ಆಸೆ ಆಕಾಂಕ್ಷೆಗಳು, ಅವರ ಬಯಕೆಗಳು, ಅವರ ಅಪೇಕ್ಷೆಯ ಮೇರೆಗೆ ಅಂತ ಹೇಳಿದ್ರೆ ಹಿಂದೂಗಳ ಅಪೇಕ್ಷೆಯ ಮೇರೆಗೆ ಈ ದೇಶ ನಡೆಯುವಂಥದ್ದು. ಹಿಂದೂಗಳ ಅಪೇಕ್ಷೆಗಳೇನಿದೆ ಅದೇ ಈ ದೇಶದ ಕಾನೂನು. ನಾನು ಹೈಕೋರ್ಟ್ ಜಡ್ಜ್ ಎನ್ನುವ ಕಾರಣಕ್ಕೋಸ್ಕರ ನಾನು ಇದನ್ನ ಹೇಳುವಂತಿಲ್ಲ ಅಂತೇಳಿ ನೀವು ಹೇಳುವಂತಿಲ್ಲ. ಆದರೆ ನಿಜಕ್ಕೂ ನಡೆಯುವಂಥದ್ದು ಬಹುಸಂಖ್ಯಾತರ ಅಪೇಕ್ಷೆಗಳೇನಿದೆ ಅದಕ್ಕೆ ಅದರ ರೀತಿಯಲ್ಲೇ ಈ ದೇಶದಲ್ಲಿ ಎಲ್ಲವೂ ನಡೆಯುತ್ತೆ. ನಾವು ಸಮಾಜ ಮತ್ತು ಕುಟುಂಬದ ವ್ಯವಸ್ಥೆಯನ್ನು ತೆಗೆದುಕೊಂಡು ನೋಡಿದ್ರು ಕೂಡ ಅಲ್ಲಿ ಬಹುಸಂಖ್ಯಾತರ ಅಪೇಕ್ಷೆಯ ಮೇರೆಗೆ ಎಲ್ಲವೂ ನಡೆಯುವಂಥದ್ದು. ಬಹುಸಂಖ್ಯಾತರ ಲಾಭಗಳು ಮತ್ತು ಅವರ ಕಲ್ಯಾಣಗಳು ಏನಿರ್ತವೆ ಅವನ್ನ ಎಲ್ಲರೂ ಕೂಡ ಒಪ್ಪಿಕೊಳ್ಬೇಕಾಗತ್ತೆ ಅಂತ ಹೇಳಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಮಹಿಳೆಯನ್ನ ನಮ್ಮ ಶಾಸ್ತ್ರಗಳು ಮತ್ತು ವೇದಗಳಲ್ಲಿ ಗೌರವಿಸಲಾಗಿದೆ. ಜೊತೆಗೆ ಮುಸಲ್ಮಾನರ ಬಗ್ಗೆ ಹೇಳ್ತಾರೆ ಹೈಕೋರ್ಟ್ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು, ನೀವು ನಾಲ್ವರು ಪತ್ನಿಯರನ್ನು ಹೊಂದುವಂತಿಲ್ಲ, ಅದರ ಮೇಲೆ ನೀವು ಹಕ್ಕನ್ನು ಸ್ಥಾಪಿಸುವಂತಿಲ್ಲ, ಹಲಾಲ ಅದನ್ನು ಆ ಪದ್ಧತಿಯನ್ನು ಅನುಸರಿಸುವಂತಿಲ್ಲ, ತ್ರಿವಳಿ ತಲಾಕ್ ನಮ್ಮ ಹಕ್ಕು, ನಾವು ಅದನ್ನು ಪಾಲಿಸ್ತೀವಿ ಅಂತೇಳಿ ನೀವು ಹೇಳುವಂತಿಲ್ಲ.
ತ್ರಿವಳಿ ತಲಾಖ್ ನಿಮ್ಮ ಹಕ್ಕಲ್ಲ, ಅದು ಇಲ್ಲಿ ನಡೆಯಲ್ಲ, ಈ ದೇಶದಲ್ಲಿ ಅವೆಲ್ಲ ನಡೆಯಲ್ಲ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಥವಾ ಏಕರೂಪದ ನಾಗರಿಕ ಸಂಹಿತೆ ಏನಿದೆ ಅದು ಕೇವಲ VHP, RSS ಅಥವಾ ಹಿಂದೂಯಿಸಮ್ ಅನ್ನ ಅದರ ಪರವಾಗಿ ಪಾಲನೆ, ಅದರ ಪರವಾಗಿ ವಕಾಲತ್ತು ವಹಿಸ್ತಾ ಇರುವಂತವ್ರು ಮಾಡ್ತಾ ಇರುವಂತದ್ದಲ್ಲ. ಈ ದೇಶದ ಸಾಂವಿಧಾನಿಕ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ ಏನಿದೆ ಅದು ಕೂಡ ಏಕರೂಪದ ನಾಗರಿಕ ಸಂಹಿತೆಯ ಬಗ್ಗೆ ಮಾತಾಡಿದೆ. ನಾನಿಲ್ಲಿ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೀನಿ, ಒಂದಲ್ಲ ಒಂದು ದಿನ ಈ ದೇಶ ಏಕರೂಪದ ನಾಗರಿಕ ಸಂಹಿತೆಯನ್ನ ಜಾರಿಗೆ ತರುತ್ತೆ ಮತ್ತು ಅತಿ ಶೀಘ್ರದಲ್ಲಿ ಅದು ಜಾರಿಯಾಗುತ್ತೆ. ಯಾರಾದರೂ ರಾಮ ಮಂದಿರ ಆಗತ್ತೆ ನಮ್ಮ ಕಣ್ಣೆದುರೆ ಅಂತೇಳಿ ಯಾರಾದರೂ ಊಹೆಯನ್ನು ಮಾಡಿದ್ರ, ನಮ್ಮ ಪೂರ್ವಿಕರು ರಾಮ ಮಂದಿರಕ್ಕಾಗಿ ಸಾಕಷ್ಟು ತ್ಯಾಗವನ್ನ ಮಾಡಿದ್ದಾರೆ. ರಾಮಲಲ್ಲ ಸ್ವತಂತ್ರನಾಗ್ತಾನೆ, ಮುಕ್ತನಾಗ್ತಾನೆ ಅಂತೇಳಿ, ಬಂಧನಗಳಿಂದ ಮುಕ್ತನಾಗ್ತಾನೆ ಅಂತೇಳಿ ಎಲ್ಲರೂ ಕೂಡ ನಿರೀಕ್ಷೆಯನ್ನ ಮಾಡಿದ್ರು, ಅದಕ್ಕೋಸ್ಕರ ತ್ಯಾಗವನ್ನ ಮಾಡಿದ್ರು. ಈಗ ನಮ್ಮ ಎದುರುಗಡೆಯೇ ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣ ಆಗಿದೆ ಎನ್ನುವಂಥ ಅಂಶವನ್ನು ಕೂಡ ಶೇಖರ್ ಕುಮಾರ್ ಯಾದವ್ ಹೇಳ್ತಾರೆ. ಅತಿ ಶೀಘ್ರದಲ್ಲಿ ಏಕರೂಪದ ನಾಗರಿಕ ಸಂಹಿತೆ ಜಾರಿಯಾಗಲಿದೆ. ಹೆಚ್ಚು ದಿನಗಳು ಉಳಿದಿಲ್ಲ. ಈ ದೇಶದಲ್ಲಿ ಅತಿ ಶೀಘ್ರದಲ್ಲಿ ಏಕರೂಪದ ನಾಗರಿಕ ಸಂಹಿತೆ ಜಾರಿಯಾಗುತ್ತೆ. ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂತಹ ಕಾನೂನು ಬೇಕು, ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂತಹ ಅಪರಾಧ ಕಾನೂನು ಬೇಕು. ಏಕರೂಪದ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡಬಾರ್ದು ಅಂತೇಳಿ ಯಾರೆಲ್ಲ ಅಜೆಂಡವನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ, ಆ ಅಜೆಂಡಗಳು ವರ್ಕೌಟ್ ಆಗಲ್ಲ ಎನ್ನುವಂಥದ್ದು ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು ಇನ್ನೊಂದು ಪ್ರಮುಖವಾದಂತಹ ಟಿಪ್ಪಣಿ. ಅದ್ರ ಜೊತೆಗೆ ಅವರು ಹೇಳ್ತಾರೆ, ಮುಸಲ್ಮಾನರ ಪರ್ಸನಲ್ ಲಾದ ಬಗ್ಗೆಯೂ ಕೂಡ ಹೇಳಿದ್ದಾರೆ, ಅದನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಮಹಿಳೆಯರಿಗೂ ಕೂಡ ಬೇರೆ ಧರ್ಮಗಳ ರೀತಿಯಲ್ಲಿ ಹೇಗೆ ಮಹಿಳೆಯರು ಮೇಂಟೆನೆನ್ಸ್ ಅನ್ನ ಪಡಿತಾರೆ ಅದೇ ರೀತಿಯಾದಂಥ ಮೇಂಟೆನೆನ್ಸ್ ಅನ್ನ ಪಡಿಬೇಕಾಗತ್ತೆ. ಬಹುಪತ್ನಿತ್ವವನ್ನು ಒಪ್ಪಿಕೊಳ್ಳಕ್ಕಾಗಲ್ಲ. ಒಬ್ಬ ಗಂಡಸಿಗೆ ಒಬ್ಬಳೇ ಪತ್ನಿ ಇರಬೇಕು, ನಾಲ್ಕು ನಾಲ್ಕು ಪತ್ನಿಯರಲ್ಲ. ಒಬ್ಬಳು ಸಹೋದರಿ ಮೇಂಟೆನೆನ್ಸ್ ಅನ್ನ ರಿಸೀವ್ ಮಾಡ್ತಿದ್ದಾಳೆ, ಆಕೆಗೆ ಮೇಂಟೆನೆನ್ಸ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಮುಸಲ್ಮಾನರ ಸಮಾಜದಲ್ಲೂ ಕೂಡ ಆ ಕಾನೂನು ಅವರಿಗೂ ಕೂಡ ಅಪ್ಲೈ ಆಗಬೇಕು. ಅದೇ ಭೇದ ಭಾವವನ್ನ, ತಾರತಮ್ಯವನ್ನ ಮಾಡುವಂತಿಲ್ಲ. ಒಂದು ವೇಳೆ ಅದು ಮಾಡಿದ್ರೆ ಅದು ಸಂವಿಧಾನ ವಿರೋಧಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅಡ್ವೊಕೇಟ್ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆತ ಮೊದಲಿಗೆ ಹಿಂದೂ. ಈ ಭೂಮಿಯನ್ನ ಯಾರು ತನ್ನ ತಾಯ್ನಾಡು ಅಂತೇಳಿ ಪರಿಗಣಿಸ್ತಾರೆ ಅವರಿಗೆಲ್ಲರಿಗೂ ಕೂಡ ಆ ತಾಯ್ನಾಡಿಗೆ ಆತ ಮಗುವಾಗಿರ್ತಾನೆ, ಆತ ಹಿಂದೂ ಆಗಿರ್ತಾನೆ. ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶವನ್ನ ಹೇಳ್ತಾರೆ ಗೋಹತ್ಯೆಗೆ ಸಂಬಂಧಪಟ್ಟ ಹಾಗೆ. ನಮ್ಮ ದೇಶದಲ್ಲಿ ಅತ್ಯಂತ ಸಣ್ಣ ಜೀವಿಗೂ ಕೂಡ ಹಾನಿಯನ್ನು ಉಂಟು ಮಾಡಬಾರ್ದು ಅಂತೇಳಿ ನಮ್ಮ ದೇಶ ಹೇಳುತ್ತೆ. ಅಂದ್ರೆ ನಾವು ಇರುವೆಗೂ ಕೂಡ ಒಂದು ಸಣ್ಣ ಇರುವೆಗೂ ಕೂಡ ನಾವು ಹಾನಿಯನ್ನು ಉಂಟು ಮಾಡಲ್ಲ, ಘಾಸಿಯನ್ನು ಉಂಟು ಮಾಡಲ್ಲ. ಅದು ನಮ್ಮ ಒಳಗಡೆ, ನಮ್ಮ ಜೀವನದ ಒಳಗಡೆ ಅದು ಬೇರೂರು ಬಿಟ್ಟಿದೆ. ಹಾಗಾಗಿ ನಾವು ಅಂದ್ರೆ ಹಿಂದೂಗಳು ಹಾಗಾಗಿ ಸಹಿಷ್ಣುಗಳು ಮತ್ತೆ ಸಹಾನುಭೂತಿಯನ್ನು ಹೊಂದಿದ್ದಾರೆ. ನಮಗೆ ಬೇರೆಯವರ ನೋವು ಅರ್ಥ ಆಗತ್ತೆ, ಆದ್ರೆ ಅವರಿಗೆ ಅಂದ್ರೆ ಯಾರಿಗೆ? ಮುಸಲ್ಮಾನರಿಗೆ ಅದು ಅರ್ಥ ಆಗಲ್ಲ. ನಮ್ಮ ಮಕ್ಕಳು ಚಿಕ್ಕ ವಯಸ್ಸಿನಿಂದಲೇ ದೇವರು, ಧರ್ಮ, ವೇದಗಳ ಆಧಾರದಲ್ಲಿ ಅವರ ಬದುಕನ್ನ ಆರಂಭಿಸ್ತಾರೆ. ಆದ್ರೆ ಮುಸಲ್ಮಾನರಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳು ಪ್ರಾಣಿಗಳ ವಧೆಯನ್ನ ಕಣ್ಣಾರೆ ನೋಡ್ತಾರೆ. ಅಂತಹ ಮಕ್ಕಳು, ಅಂಥವರು ಹೇಗೆ ಸಹಿಷ್ಣುಗಳಾಗಲಿಕ್ಕೆ ಸಾಧ್ಯ, ಸಹಾನುಭೂತಿಯನ್ನು ಹೊಂದಲಿಕ್ಕೆ ಸಾಧ್ಯ ಎನ್ನುವಂಥ ಪ್ರಶ್ನೆಯನ್ನ ಕೂಡ ಇವರು ಹೇಳ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಪ್ರಮುಖವಾದ ಅಂಶವನ್ನ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಬಾಲ್ಯ ವಿವಾಹ, ಸತಿ ಪದ್ಧತಿ ಮತ್ತು ಭ್ರೂಣ ಹತ್ಯೆ, ಹೆಣ್ಣು ಮಗುವಿನ ಭ್ರೂಣ ಹತ್ಯೆಯ ವಿರುದ್ಧ ಹೋರಾಟವನ್ನು ಮಾಡಲಾಯಿತು. ಅದನ್ನ ನಿರ್ಮೂಲನೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಡಲಾಯಿತು. ಅದನ್ನ ನಿರ್ಮೂಲನೆ ಕೂಡ ಮಾಡಲಾಯಿತು. ರಾಜಮೋಹನ್ ರಾಯ್ ಅವರ ಬಗ್ಗೆನೂ ಕೂಡ ಉಲ್ಲೇಖ ಮಾಡ್ತಾರೆ ಹಿಂದೂ ಧರ್ಮದಲ್ಲಿ. ಆದ್ರೆ ಮುಸಲ್ಮಾನ ಸಮಾಜದಲ್ಲಿರ್ತಕ್ಕಂತಹ ಹಲಾಲ್, ತ್ರಿವಳಿ ತಲಾಕ್ನಂತಹ ಮತ್ತು ಇತರೆ ಸಾಮಾಜಿಕ ಪಿಡುಗುಗಳೇನಿದೆ ಮುಸಲ್ಮಾನರ ಧರ್ಮದಲ್ಲಿ, ಅದರ ವಿರುದ್ಧ ಯಾಕೆ ಯಾರೂ ಕೂಡ ಮಾತಾಡ್ತಾ ಇಲ್ಲ? ಯಾಕೆ ಅದರ ವಿರುದ್ಧ ಯಾರೂ ಕೂಡ ಧ್ವನಿಯನ್ನ ಎತ್ತಾ ಇಲ್ಲ? ಯಾಕೆ ರಾಮಮೋಹನ್ ರಾಯ್ ಅವರಿಗೆ ಯಾಕೆ ಮುಸಲ್ಮಾನರ ಧರ್ಮದಲ್ಲಿದ್ದಂತಹ ಈ ತ್ರಿವಳಿ ತಲಾಕ್, ಹಲಾಲ್ ಮತ್ತು ಇತರೆ ಸಾಮಾಜಿಕ ಪಿಡುಗುಗಳು ಮುಸಲ್ಮಾನ ಧರ್ಮದಲ್ಲಿ, ಅವುಗಳ ವಿರುದ್ಧ ಯಾಕೆ ಧ್ವನಿ ಎತ್ತಲಿಕ್ಕೆ ಧೈರ್ಯ ಬರಲಿಲ್ಲ? ಹೇಳ್ಬೋದು ಅವರು, ನಾನು ಹಿಂದೂ ಧರ್ಮದಲ್ಲಿ ಮಾತ್ರ ಸುಧಾರಣೆಗೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಅವ್ರು ಹೇಳಿರ್ಬೋದು. ಆದ್ರೆ ಮುಸಲ್ಮಾನರ ಧರ್ಮದಲ್ಲಿರ್ತಕ್ಕಂತಹ ಈ ಸಾಮಾಜಿಕ ಪಿಡುಗುಗಳ ಬಗ್ಗೆ ಯಾಕೆ ಯಾರು ಧ್ವನಿ ಎತ್ತಾ ಇಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಒಪಿನಿಯನ್ ಇದು. ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜು ಶೇಖರ್ ಕುಮಾರ್ ಯಾದವ್ ಯಾರಿದ್ದಾರೆ, ಇವರು ಅಲಹಾಬಾದ್ ಹೈಕೋರ್ಟ್ನ ಹಾಲಿ ನ್ಯಾಯಮೂರ್ತಿಗಳು. 2019ರಲ್ಲಿ ಇವರು ಅಲಹಾಬಾದ್ ಹೈಕೋರ್ಟ್ನ ಹೆಚ್ಚುವರಿ ಜಡ್ಜ್ ಆಗಿ ನೇಮಕಗೊಳ್ತಾರೆ. 2021ಕ್ಕೆ ಹೈಕೋರ್ಟ್ನ ಶಾಶ್ವತ ನ್ಯಾಯಮೂರ್ತಿಯಾಗಿ ಇವರು ಬಡ್ತಿಯನ್ನು ಹೊಂದ್ತಾರೆ. ಇವರ ಕಾರ್ಯಾವಧಿ ಅಂತ್ಯ ಆಗುವಂಥದ್ದು 2026ರಲ್ಲಿ. ಇನ್ನೂ 2 ವರ್ಷ ಇವರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸೇವೆಯಲ್ಲಿರ್ತಾರೆ. ಸೊ ಅಲಹಾಬಾದ್ ಹೈಕೋರ್ಟ್ನಲ್ಲಿ, ಈ ದೇಶದ ಸಾಂವಿಧಾನಿಕ ಕೋರ್ಟ್ನಲ್ಲಿ ಸೇವೆಯಲ್ಲಿರುವಂತಹ ನ್ಯಾಯಮೂರ್ತಿಗಳೇ ಹೇಳ್ತಾರೆ, ಈ ದೇಶ ನಡೆಯುವಂಥದ್ದು ಬಹುಸಂಖ್ಯಾತರ ಅಪೇಕ್ಷೆಯ ಮೇರೆಗೆ, ಬಹುಸಂಖ್ಯಾತರು ಏನನ್ನ ಬಯಸ್ತಾರೆ ಅದರ ಆಧಾರದಲ್ಲೇ ಈ ದೇಶ ನಡೆಯುವಂಥದ್ದು ಎನ್ನುವಂತಹ ಪ್ರಮುಖವಾದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮುಸಲ್ಮಾನ ಸಮಾಜದ ಬಗ್ಗೆಯೂ ಕೂಡ ಟೀಕೆ ಟಿಪ್ಪಣಿಗಳನ್ನು ಹೈಕೋರ್ಟ್ನ ನ್ಯಾಯಮೂರ್ತಿಗಳು, ಸಿಟ್ಟಿಂಗ್ ನ್ಯಾಯಮೂರ್ತಿಗಳು ಮಾಡಿರುವಂಥದ್ದು. ನಮಗೆ ಗೊತ್ತಿರಬಹುದು, ಕೆಲ ತಿಂಗಳ ಹಿಂದೆ ಅಷ್ಟೇ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಯೊಬ್ಬರು ಬೆಂಗಳೂರಿನ ಒಂದು ಏರಿಯಾವನ್ನ ಅದು ಭಾರತ ಅಲ್ಲ ಪಾಕಿಸ್ತಾನ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಆ ನ್ಯಾಯಮೂರ್ತಿಗಳ ವಿರುದ್ಧ ವಿಚಾರಣೆಯನ್ನು ಕೈಗೆತ್ತಿಕೊಂಡು ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತು. ಅದಾದ ಬಳಿಕ ಆ ನ್ಯಾಯಮೂರ್ತಿಗಳು ಆ ಕ್ಷಮೆಯನ್ನು ಕೂಡ ಕೇಳಿದ್ರು. ನಾನು ಬೇರೆ ಯಾವುದೇ ಅರ್ಥದಲ್ಲಿ ಹೇಳಿದ್ದಲ್ಲ ಎನ್ನುವಂತಹ ಹೇಳಿಕೆಯನ್ನು ಕೊಟ್ಟು ಕ್ಷಮೆಯನ್ನು ಕೂಡ ಕೇಳಿದ್ರು, ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ರು. ಸುಪ್ರೀಂ ಕೋರ್ಟ್ ಕೂಡ ಎಚ್ಚರಿಕೆಯನ್ನು ಕೊಡ್ತು, ಈ ರೀತಿಯಾದಂತಹ ಹೇಳಿಕೆಗಳನ್ನು, ಈ ರೀತಿಯಾದಂತಹ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬಾರ್ದು ನ್ಯಾಯಮೂರ್ತಿಗಳು ಅಂಥೇಳಿ. ಈಗ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿಗಳೇ ವಿಶ್ವ ಹಿಂದೂ ಪರಿಷತ್ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಆ ವೇದಿಕೆಯಲ್ಲೇ ಹೇಳ್ತಾರೆ, ಈ ದೇಶ ನಡೆಯುವಂಥದ್ದು ಬಹುಸಂಖ್ಯಾತರ ಅಪೇಕ್ಷೆಯ ಮೇರೆಗೆ, ಬಹುಸಂಖ್ಯಾತರ ಆಕಾಂಕ್ಷೆಗಳ ಮೇರೆಗೆ, ಅವರ ಆಲೋಚನೆಗಳು, ಅವರ ಆಸೆ ಬಯಕೆಗಳೇನಿದೆ, ಅವರಿಗೆ ಏನು ಸರಿ ಅಂತ ಅನಿಸುತ್ತೆ ಅದರ ಆಧಾರದ ಮೇಲೆ ಈ ದೇಶ ನಡೆಯುತ್ತೆ ಎನ್ನುವಂಥ ಅಂಶವನ್ನು ಹೈಕೋರ್ಟ್ನ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು ಹೇಳಿರುವಂಥದ್ದು. ಸಹಜವಾಗಿ ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಕಾಡಬಹುದು, ಇವರ ಪೀಠದ ಎದುರುಗಡೆ ಇನ್ ಕೇಸ್ ಹಿಂದೂ ಮತ್ತು ಮುಸಲ್ಮಾನ ಕುರಿತಾದಂತಹ ಯಾವುದಾದ್ರೂ ಪ್ರಕರಣಗಳು ಬಂದಂತಹ ಸಂದರ್ಭದಲ್ಲಿ ಈ ಜಡ್ಜ್ ಅಂತಹ ಪ್ರಕರಣಗಳನ್ನು ಸಂವಿಧಾನದ ಅಡಿಯಲ್ಲಿ ವಿಧಿಸಲಾಗಿರುವಂತಹ ನಿಯಮಗಳು ಮತ್ತು ವಿಧಿಗಳ ಅಡಿಯಲ್ಲಿ ನಿರ್ಧಾರವನ್ನು ಮಾಡ್ತಾರೋ, ಅಥವಾ ಹೇಗೆ VHPಯ ಕಾರ್ಯಕ್ರಮದಲ್ಲಿ ಹೋಗಿ ಭಾಷಣವನ್ನು ಮಾಡಿದ್ರೋ ಅದೇ ರೀತಿಯಾದಂತಹ ಮನಸ್ಥಿತಿಯನ್ನ ಪ್ರಕರಣಗಳಲ್ಲಿ ಅಪ್ಲೈ ಮಾಡ್ತಾರೆ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಕಾಡುತ್ತೆ. ವೆರಿ ಇಂಪಾರ್ಟೆಂಟ್. ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಾಗಿ ಏನು ಅಬ್ಸರ್ವೇಷನ್ ಅನ್ನು ಮಾಡುತ್ತೆ ಎನ್ನುವಂಥದ್ದು ನೋಡೋಣ. ಒಂದು ವೇಳೆ ಅವರೇ ಸ್ವಯಂ ಪ್ರೇರಿತವಾಗಿ ಕ್ರಮಗಳನ್ನು ಕೈಗೊಳ್ತಾರಾ ಅಥವಾ ಇಲ್ವಾ? ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಗಳ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರೇ ನೇರವಾಗಿ ಆ ಅಂಶಗಳನ್ನು ಕೈಗೆತ್ತಿಕೊಂಡು ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಇನ್ನೂ 2 ವರ್ಷ ಕಾರ್ಯಾವಧಿ ಇದೆ. ಈ ನ್ಯಾಯಮೂರ್ತಿಗಳು ಇನ್ನೂ 2 ವರ್ಷ ಹೈಕೋರ್ಟ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. So very important. Supreme court ಏನು ಹೇಳುತ್ತೆ ಎನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈ ನ್ಯಾಯಮೂರ್ತಿಗಳಿಗೆ ಸಂಬಂಧಪಟ್ಟ ಹಾಗೆ.